Beard ಸರಿಯಾಗಿ ಬೆಳೀತಿಲ್ಲ ಅಥವಾ ಪ್ಯಾಚಿ ಇದೆ, ಸರಿಗೆ ವಯಸ್ಸಾಗಿದೆ ಬಟ್ ಆದ್ರೆ ವಯಸ್ಸಿಗೆ ತಕ್ಕನಾಗೆ ಬಿಯರ್ಡ್ ಗ್ರೋತ್ ಇಲ್ಲ ಅನ್ನೋದು ಒಂದು ಪ್ರಾಬ್ಲಮ್ ಇದೆ. ಅದು ಯಾತಕ್ಕಾಗ್ತದೆ?
ನಾವು ಇನ್ನೊಬ್ರ ಮುಂದೆ ಪ್ರೆಸೆಂಟ್ ಮಾಡ್ಕೊಳ್ಬೇಕಾದ್ರೆ ಚೆನ್ನಾಗಿ ಇಲ್ಲಿ ಪ್ಯಾಚ್ ಇದೆ ಅಂತ ಹೇಳಿದ್ರೆ it doesn't look nice.
Absolutely.
ಹಾಗಾಗಿ ತುಂಬಾ ಜನ ಮಾನಸಿಕವಾಗಿ ಅದರಿಂದ ಖಿನ್ನತೆಯಲ್ಲಿ ಹೋಗಿರೋರು ಇದ್ದಾರೆ.
ಬಟ್ ಅದನ್ನ ನಾವು ಹೋಮ್ ರೆಮಿಡಿ ಮಾಡ್ಕೊಳಕ್ ಹೋಗ್ಬಾರ್ದ? ಫಸ್ಟ್ ಕನ್ಸಲ್ಟ್ ಮಾಡ್ಬೇಕಾ ಎಕ್ಸ್ಪರ್ಟ್?
ಇಲ್ಲ, ಅದನ್ನ ಒಂದು ಲೇಪದ ಥರ ಮಾಡಿ ಅದನ್ನ ಎಲ್ಲಿ ಬಿದ್ದು ಬಿದ್ದು ಹೋಗಿದೆ, ಗಡ್ಡದಲ್ಲಾದ್ರೂ ಅಷ್ಟೇ, ಮೀಸಲ್ಲಾದ್ರೂ ಅಷ್ಟೇ, ತಲೆ ಭಾಗದಲ್ಲಾದ್ರೂ ಅಷ್ಟೇ, ಅದನ್ನ ಹಚ್ಚಬೇಕು.
ಓಕೆ
ಅದನ್ನ ಒಬ್ರು ವಯಸ್ಸಾದವ್ರು ಬಂದಿದ್ರು, ಸುಮಾರು 66ರಿಂದ 67 ವರ್ಷದವ್ರು ಬಂದಿದ್ರು.
ಓಕೆ.
ಅವ್ರಿಗೆ ಪ್ರತಿ ಭಾನುವಾರ ಮಾತ್ರ ಅಸ್ತಮಾ ಅಟ್ಯಾಕ್ ಆಗ್ತಾ ಇತ್ತು. ಸೊ ಸುಮಾರು ಔಷಧಿಗಳು ಕೊಟ್ವಿ, ಏನಕ್ಕೂ ಇದು ಬರದೇ ಇದ್ದಾಗ ಮತ್ತೆ ಕೇಸ್ ಹಿಸ್ಟ್ರಿ ತಗೊಳ್ಳಿ ಕೂತ್ಕೊಂಡಾಗ
ಈ ಹೆಲ್ಮೆಟ್ ಜಾಸ್ತಿ ಹಾಕೋದ್ರಿಂದ ಬಾಲ್ಡ್ನೆಸ್ ಆಗತ್ತಾ?
ಸಾಧ್ಯತೆ ಇದೆ.
Too much shower leads to baldness? Sir, ನಾವು ಬಾಲ್ಡ್ನೆಸ್ ಅಂದಾಗ ತಲೆಯ ಬಾಲ್ಡ್ನೆಸ್ ಬಗ್ಗೆ ಮಾತಾಡಿದ್ವಿ. ಇನ್ ಕೆಲವು ಗಂಡು ಮಕ್ಕಳಲ್ಲಿ ಬಿಯರ್ಡ್ ಸರಿಯಾಗಿ ಬೆಳೀತಿಲ್ಲ ಅಥವಾ ಪ್ಯಾಚಿ ಇದೆ, ಸರಿಗೆ ವಯಸ್ಸಾಗಿದೆ ಬಟ್ ಆದ್ರೆ ವಯಸ್ಸಿಗೆ ತಕ್ಕನಾಗೆ ಬಿಯರ್ಡ್ ಗ್ರೋತ್ ಇಲ್ಲ ಅನ್ನೋದು ಒಂದು ಪ್ರಾಬ್ಲಮ್ ಇದೆ. ಅದು ಯಾತಕ್ಕಾಗ್ತದೆ?
ಕೆಲವ್ರಿಗೆ ಒನ್ಸ್ ಅಗೇನ್ ಜೆನೆಟಿಕಲಿ ಕೆಲವೊಂದು ಕಾರಣಗಳಿರ್ಬೋದು. ಕೆಲವೊಮ್ಮೆ ನಾಗ್ಲೇ ಹೇಳ್ದಂಗೆ ದೋಷಗಳು ಆ ಜಾಗದಲ್ಲಿ ಹೋಗಿ ಸೇರ್ಕೊಂಡಾಗ ಅಲ್ಲಿ ಅವರಿಗೆ ತೊಂದರೆಯನ್ನ ಉಂಟು ಮಾಡುತ್ತೆ. ನೀವು ಕೆಲವರಲ್ಲಿ ನೋಡಿರ್ಬೋದು, ರೌಂಡ್ ರೌಂಡ್ ಆಗಿ ಇಲ್ಲಿ ಇಷ್ಟು ಜಾಗ ಮಾತ್ರ ಉಳಿದೋಗಿರುತ್ತೆ.
ಅಲೋಪೇಶಿಯಾ ಅಂದ್ರೆ ಅದೇನಾ?
ಹಾ, ಅಲೋಪೇಶಿಯಾ ಅಂತ ಏನು ಹೇಳ್ತಾರೆ, it is nothing but ನಮ್ಮಲ್ಲಿ ಇಂದ್ರಲುಪ್ತ ಅಂತ ಹೇಳಿ.
ರೈಟ್ right right, ಫೈನ್. ಹಾ.
ಸೊ ಹಾಗಾಗಿ ಈ ಜಾಗದಲ್ಲಿ ಅಥವಾ ಗಡ್ಡದಲ್ಲಿ ಏನಾದರೂ ಅಥವಾ ಹುಬ್ಬುಗಳಲ್ಲಿ ಕೆಲವರಿಗೆ, ಹುಬ್ಬುಗಳಲ್ಲೂ ಕೆಲವರಿಗೆ ಕೂದಲು ಬರೋದಿಲ್ಲ, ಅದೊಂದು ಬೇರೆನೇ ಕಾಯಿಲೆ ಇದೆ ಅದು.
ಓಕೆ.
ಬಟ್ ಮುಂಚೆ ಇತ್ತು, ಈಗ ಬರ್ತಿಲ್ಲ ಅನ್ನೋದಾದ್ರೆ ಅದು ಕೂಡ ಇಂದ್ರಲುಪ್ತದ ಒಂದು ಲಕ್ಷಣನೇ ಅದು.
ಹಾ ಹಾ. ಓಕೆ.
ಹಾಗಾಗಿ ಎಲ್ಲಿ ದೋಷ ಹೋಗಿ ಸೇರ್ಕೊಳ್ಳುತ್ತೋ ಅಲ್ಲಿ ಕಾಯಿಲೆ ಉಂಟಾಗುತ್ತೆ ಅಷ್ಟೇ.
ಅದು ಎಷ್ಟು ಸೀರಿಯಸ್ ಪ್ರಾಬ್ಲಮ್ ಅಥವಾ ಸೀರಿಯಸ್ ಅಲ್ಲದ ಪ್ರಾಬ್ಲಮ್?
ಡೆಫಿನೆಟ್ಲಿ ಸೀರಿಯಸ್ಸೇ. ನಾವು ಇನ್ನೊಬ್ರ ಮುಂದೆ ಪ್ರೆಸೆಂಟ್ ಮಾಡ್ಕೊಳ್ಬೇಕಾದ್ರೆ ಚೆನ್ನಾಗಿ ಇಲ್ಲಿ ಪ್ಯಾಚ್ ಇದೆ ಅಂತ ಹೇಳಿದ್ರೆ it doesn't look nice.
Absolutely.
ಹಾಗಾಗಿ ತುಂಬ ಜನ ಮಾನಸಿಕವಾಗಿ ಅದರಿಂದ ಖಿನ್ನತೆಯಲ್ಲಿ ಹೋಗಿರೋರು ಇದ್ದಾರೆ. ನನಗೆ ಕೂದಲೇ ಬರ್ತಿಲ್ಲ ಅಂತ ಹೇಳಿ ನಾನೇ ಟ್ರೀಟ್ ಮಾಡಿರೋ ಇಬ್ಬರು ಮೂರು ಜನ ತುಂಬ ಖಿನ್ನತೆಗೆ ಹೋಗಿದ್ರು. ಕೂದಲು ಬೆಳೀತಿಲ್ಲ, ಒಬ್ಬರಂತೂ ಮದುವೆನೇ ಮಾಡ್ಕೊಂಡಿರ್ಲಿಲ್ಲ, ನನ್ನ ಕೂದಲು ಸರಿ ಇಲ್ಲ ಅಂತ ಹೇಳಿ.
ಅಯ್ಯಯ್ಯೋ.
ಕಡೆಗೆ ಸುಮಾರು 6 ತಿಂಗಳು ನಿರಂತರವಾಗಿ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟು ಕೂದಲು ಬರ್ತಿದೆ ಅಂತ ಅವ್ರಿಗೆ ನಂಬಿಕೆ ಬಂದ ಮೇಲೆ ನಾವು is married, ಒಂದು ಮಗುನೂ ಇದೆ ಈಗ ಅವರಿಗೆ.
ಓ, that's nice.
So definitely it has an impact.
But ಅದನ್ನ ನಾವು ಹೋಮ್ ರೆಮಿಡಿ ಮಾಡ್ಕೊಳಕ್ ಹೋಗ್ಬಾರ್ದ? ಫಸ್ಟ್ ಕನ್ಸಲ್ಟ್ ಮಾಡ್ಬೇಕಾ ಎಕ್ಸ್ಪರ್ಟ್ನ?
ಇಲ್ಲ, ಕೆಲವೊಂದನ್ನ ಮನೆಯಲ್ಲಿ ಮಾಡಬಹುದು. ಉದಾಹರಣೆಗೆ ಕಾಳುಮೆಣಸು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ.
ಹೌದು.
ಕಾಳುಮೆಣಸನ್ನ ಸೂರ್ಯ ಅಸ್ತಮ ಆದ ನಂತರ, ಅಂದ್ರೆ ಊರ್ಧ್ವ ಜತ್ರು ವಿಕಾರಗಳಲ್ಲಿ ಆಯುರ್ವೇದದಲ್ಲಿ ಹೇಳೋದು ಸೂರ್ಯ ಅಸ್ತಮ ಆದ್ಮೇಲೆ ಔಷಧಿಯನ್ನ ಮಾಡ್ಕೊಳ್ಬೇಕು ಅಂತ. ಹಾಗಾಗಿ ಸೂರ್ಯ ಅಸ್ತಮದ ನಂತರ ಕಾಳುಮೆಣಸನ್ನ ಲಿಂಬೆ ಹಣ್ಣು ರಸದಲ್ಲಿ ಅರಿದ್ಬಿಟ್ಟು ಅದನ್ನ ಒಂದು ಲೇಪದ ಥರ ಮಾಡಿ ಅದನ್ನ ಎಲ್ಲಿ ಬಿದ್ದು ಬಿದ್ದು ಹೋಗಿದೆ, ಗಡ್ಡದಲ್ಲಾದ್ರೂ ಅಷ್ಟೇ, ಮೀಸಲ್ಲಾದ್ರೂ ಅಷ್ಟೇ, ತಲೆ ಭಾಗದಲ್ಲಾದ್ರೂ ಅಷ್ಟೇ, ಅದನ್ನ ಹಚ್ಚಬೇಕು.
ಓಕೆ.
ಅದನ್ನ ಹಚ್ಚಿದ ನಂತರ ಅದು ಒಣಗುತ್ತೆ ಸ್ವಲ್ಪ ಹೊತ್ತಿಗೆ, ನಮ್ಮ ಶರೀರದ ಉಷ್ಣತೆ ಮೇಲೆ ಅದು ಒಣಗುತ್ತೆ, ಟೈಮ್ ನೋಡೋ ಅವಶ್ಯಕತೆ ಇಲ್ಲ.
ಒಣಗ್ಬಿಡುತ್ತೆ.
ಅದು ಒಣಗ್ತಿದ್ದಂಗೆನೆ ಅದನ್ನ ತೆಗೆದು ಬಿಡಬೇಕು, ಇಡೋ ಹಾಗಿಲ್ಲ.
ವಾಶ್ ಮಾಡ್ಬಿಡು.
ಹೌದು, ಇದು ಸಿಂಪಲ್.
ಇದೇ ರೀತಿ ಇನ್ನೊಂದು ಔಷಧಿ ಇದೆ. ಈ ತೆಂಗಿನ ಮರ ಆಲ್ಮೋಸ್ಟ್ ಎಲ್ಲ ಕಡೆನೂ ಇದ್ದೇ ಇರುತ್ತೆ. ನಮ್ಮ ಮನೇಲಿ ಇಲ್ಲದೆ ಇರೋ ಯಾರೊಬ್ಬರ ಮನೇಲಂತೂ ಇದ್ದೇ ಇರುತ್ತೆ.
ಇರುತ್ತೆ.
ಅದರಿಂದ ಚಿಕ್ಕ ಚಿಕ್ಕ ಕಾಯಿಗಳು ಬೀಳುತ್ತೆ.
ಹೌದು.
ಅದನ್ನ ಬೆಳಿಗ್ಗೆ ಹೊತ್ತು, ಅದನ್ನ ರಾತ್ರಿ ಹಚ್ಚೋ ಹೋಗಿಲ್ಲ.
ಓಕೆ.
ಅದ್ರದ್ದು ಕೆಲವೊಂದು ಔಷಧಿಗಳಲ್ಲಿ ತಮ್ಮದೇ ಆದ ಟೈಮ್ ಇರುತ್ತೆ. ಗಂಜಲದಲ್ಲಿ, ಹಸುವಿನ ಮೂತ್ರದಲ್ಲಿ ಅದರದ್ದು ಪೇಸ್ಟ್ ಮಾಡಿಬಿಟ್ಟು ಹಚ್ಚೋದ್ರಿಂದ ಅದನ್ನು ಅಷ್ಟೇನೆ,
ಅಂದ್ರೆ ಜಸ್ಟ್ ಆ ಕಾಯಿನ ಔಟರ್ ಲೇಯರ್ಸ್ ಅದನ್ನ ತೆಗಿಬೇಕಾದ್ರಲ್ಲಿ
ಏನು ಮಾಡೋ ಅವಶ್ಯಕತೆ ಇಲ್ಲ. ಕಾಯಿ ಒಣಗಿದ್ರು ಅಷ್ಟೇನೆ, ಫ್ರೆಶ್ ಇದ್ರೂ ಅಷ್ಟೇನೆ.
ಹಸಿ ಇದ್ರು ಅಷ್ಟೇ.
ಗಂಜಲ ಹಾಕೊಳ್ಳೋದು, ಕಲ್ ಮೇಲೆ ಹಾಕೊಂಡು ಚೆನ್ನಾಗಿ ತೇಯೋದು, ಅದ್ರದ್ದು ಲೇಪ ಮಾಡ್ಕೊಳ್ಳೋದು. ಅದು ಅಷ್ಟೇನೆ, ಒಣಗಿದ ನಂತರ ತೊಳ್ಕೊಂಡ್ಬಿಡ್ಬೇಕು.
ಓ,
ಸೊ ಇದೆರಡೂ ಕೂಡ ಮನೆಯಲ್ಲಿ ಮಾಡ್ಕೊಳ್ಳೋಂಥ ಔಷಧಿಗಳು ಫಸ್ಟ್ ಲೆವೆಲಲ್ಲಿ.
ಗ್ರೇಟ್.
ಇದ್ರಲ್ಲಿ ಆಗದೆ ಇದ್ದಾಗ ಆ ನಂತರ ವೈದ್ಯರ ಹತ್ರ ಹೋಗೋದು ಒಳ್ಳೆಯದು.
ಎಸ್, ಈಗ ಇಂಥದ್ದೇ ಇನ್ನೊಂದಷ್ಟು doubts from common man's perspective. ನಿತ್ಯ ನಮಗೊಂದಷ್ಟು ಡೌಟ್ಸ್ಗಳು ಬರುತ್ತೆ. ನಮಗೆ ಹೇರ್ ಫಾಲ್ ಆಗ್ತಿದೆ, ಬಾಲ್ಡ್ನೆಸ್ ಆಗ್ತಿದೆ ಅಂದಾಗ ನಿತ್ಯ ಡೌಟ್ಸ್ ಬರುತ್ತೆ. ಆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ, ಪ್ಲೀಸ್.
ಖಂಡಿತ.
ಎಸ್, ಈಗ ಫ್ರೀಕ್ವೆಂಟ್ ಆಗಿ ಹೆಡ್ ಶೇವ್ ಮಾಡ್ತಾ ಇದ್ರೆ ಹೇರ್ ಗ್ರೋತ್ ಆಗುತ್ತೆ ಅಂದ್ರೆ ಬಾಲ್ಡ್ನೆಸ್ ಸ್ಟಾರ್ಟ್ ಆಗಿದೆ ನಂಗೆ, ಸೊ ಯಾವ್ದಕ್ಕೂ ಥಿನ್ ಆಗಿ ಇಟ್ಕೊಳ್ಳೋದು ಬೇಡ, ನಾನು ಹೆಡ್ ಶೇವ್ ಮಾಡ್ಬಿಡ್ತೀನಿ so that hair growth thick ಆಗಿ ಚೆನ್ನಾಗಾಗತ್ತೆ ಅಂತ.
ಹಾ,
Is it so?
ಇದು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಮಾಡ್ದಂಗೆ ಆಯ್ತು ಅಷ್ಟೇನೆ. ದೋಷ ಒಳಗಡೆ ಇದೆ, ಒಂದು ದೊಡ್ಡ ಮರ ಇದೆ, ಆ ಮರನ ಬೀಳಿಸ್ಬೇಕು ನಾವು, ಅಂದ್ರೆ ನಾಶ ಮಾಡಬೇಕು, ನಮ್ಗೆ ಅವಶ್ಯಕತೆ ಇಲ್ಲ. ಬರೀ ಮೇಲ್ಗಡೆ ರೆಂಬೆ ಕೆಂಬೆ ಇದನ್ನೆಲ್ಲ ಕಟ್ ಮಾಡ್ತಾ ಹೋದ್ರೆ ಎಷ್ಟು ದಿನ ಆಗುತ್ತೆ? ಬೇರಂತೂ ಇದ್ದೇ ಇದೆ ಅಲ್ವಾ?
Got it.
ಸೊ ಬೇರನ್ನ ತೆಗಿಬೇಕು. ಶರೀರದ ಒಳಗಡೆ ಇರೋ ದೋಷಗಳನ್ನ ತೆಗೆದು ಅದನ್ನೂ ಉಪಯೋಗ ಮಾಡಿದ್ರೆ ಅನುಕೂಲ ಆಗಬಹುದು.
Okay.
ಬರೀ ಹೊರಗಡೆ ನಾ ಶೇವ್ ಮಾಡ್ಕೊಳ್ತೀನಿ ಅಂದ್ರೆ ಉಪಯೋಗ ಆಗೋದಿಲ್ಲ ಅದು.
ಎಸ್, ಈ ಹೆಲ್ಮೆಟ್ ಜಾಸ್ತಿ ಹಾಕೋದ್ರಿಂದ ಬಾಲ್ಡ್ನೆಸ್ ಆಗತ್ತಾ?
ಸಾಧ್ಯತೆ ಇದೆ. ಯಾವಾಗ ಗಾಳಿ ಸರಿಯಾಗಿ ಅಲ್ಲಿ ಹೋಗೋದಿಲ್ಲ ಆಗೋ ಬಟ್ ಎಲ್ರಿಗೂ ಆಗ್ಬೇಕು ಅಂತ ಇಲ್ಲ. ಹೆಲ್ಮೆಟ್ ಹಾಕೊಂಡವ್ರು ಯಾರೋ ಎಲ್ಲರೂ ಬಾಲ್ಡಿ ಆಗಿಲ್ಲ, ಬಟ್ ಕೆಲವರಿಗೆ
ಅಥವಾ ಬಾಲ್ಡಿ ಆಗಿರೋರ್ಗೆಲ್ಲ ಹೆಲ್ಮೆಟ್ ಹಾಕೊಳ್ಳೋದೇ ರೀಸನ್ ಆಗಿರಲ್ಲ?
ಖಂಡಿತ ಆಗಿರೋದಿಲ್ಲ, ಕೆಲವರಿಗೆ ಆಗುತ್ತೆ.
ಓಕೆ.
ಮತ್ತೆ ಅಲ್ಲಿ ಕಾರಣ ಹೆಲ್ಮೆಟ್ಟು ಇರಬಹುದು, ಪ್ಲಸ್ ಅವರ ಆಹಾರ ಪದ್ಧತಿಗಳು ಇರಬಹುದು.
ತುಂಬಾ ಈ ಹೇರ್ ಪ್ರಾಡಕ್ಟ್ಸ್ ನ ಯೂಸ್ ಮಾಡೋದ್ರಿಂದ ಬಾಲ್ಡ್ನೆಸ್ ಆಗುತ್ತಾ?
ಸಾಧ್ಯತೆ ಇದೆ. ಸಾಕಷ್ಟು ಕೆಮಿಕಲ್ಸ್ಗಳನ್ನು ಉಪಯೋಗ ಮಾಡ್ತಾ ಇರೋದ್ರಿಂದ ಈ ರಾಸಾಯನಿಕಗಳೇ ತೊಂದರೆ ಕೊಡಬಹುದು, ಸಾಧ್ಯತೆ ಅಂತೂ ಖಂಡಿತ ಇದೆ.
ಓಕೆ.
ಒಂದು ಉದಾಹರಣೆ ಇಲ್ಲಿ ಹೇಳಿಕ್ ನಾನು ಇಷ್ಟಪಡ್ತೇನೆ. ನಾನು ಪ್ರಾಕ್ಟೀಸ್ ಶುರು ಮಾಡಿ ಒಂದು 3 ವರ್ಷಕ್ಕೆ ಒಬ್ಬರು ವಯಸ್ಸಾದವ್ರು ಬಂದಿದ್ರು, ಸುಮಾರು 66ರಿಂದ 67 ವರ್ಷದವ್ರು ಬಂದಿದ್ರು.
ಓಕೆ.
ಅವ್ರಿಗೆ ಪ್ರತಿ ಭಾನುವಾರ ಮಾತ್ರ ಅಸ್ತಮಾ ಅಟ್ಯಾಕ್ ಆಗ್ತಾ ಇತ್ತು.
ಓ,
ಬೇರೆ ಯಾವತ್ತೂ ಅವ್ರಿಗೆ ಅಸ್ತಮಾ ಅಟ್ಯಾಕ್ ಆಗ್ತಿರ್ಲಿಲ್ಲ.
ಪೆಕ್ಯುಲಿಯರ್ ಇದು.
ತುಂಬ ಪೆಕ್ಯುಲಿಯರ್ ಕೇಸು. ಸೊ ಸುಮಾರು ಔಷಧಿಗಳು ಕೊಟ್ವಿ, ಏನಕ್ಕೂ ಇದು ಬರದೇ ಇದ್ದಾಗ ಮತ್ತೆ ಕೇಸ್ ಹಿಸ್ಟ್ರಿ ತಗೊಳ್ಳಿಕ್ಕೆ ಕೂತ್ಕೊಂಡಾಗ ನಿಮ್ಮ ಭಾನುವಾರ ದಿನಚರಿ ಏನು ಅಂತ ಕೇಳಿದಾಗ ಹೇಳಿದ್ರು, ನಾನು ಮೀಸೆಗೆ ದಿನ ಬಣ್ಣ ಹಾಕೊಳ್ತೀನಿ ಪ್ರತಿ ಭಾನುವಾರ ಅಂತ.
ಓ,
ಸೊ ಒಂದು ಭಾನುವಾರ ಮೀಸೆಗೆ ಬಣ್ಣ ಹಾಕೋದು ನಿಲ್ಸಿದ್ವಿ, ಅವ್ರ ಅಸ್ತಮಾ ಅಟ್ಯಾಕ್ ಇರಲಿಲ್ಲ. ಸೊ ಹಾಗಾಗಿ ಈ ಕೆಮಿಕಲ್ಸ್ಗಳು ನಮಗೆ ಕಲ್ಪನೆಗೂ ಸಿಗ್ತಿಲ್ಲ ಯಾವ ರೀತಿ ತೊಂದರೆ ಕೊಡುತ್ತೆ ಇದು ಅಂತ ಹೇಳಿ. ಈಗ ಅವ್ರಿಗೆ ಅಸ್ತಮಾ ಆಯಿತು ಅಂತ ಎಲ್ರಿಗೂ ಬರಬೇಕು ಅಂತ ನಾನು ಹೇಳ್ತಿಲ್ಲ. ಕೆಲವರಿಗೆ ಸ್ಕಿನ್ನಲ್ಲಿ ಏನೋ ಅಲರ್ಜೀಸ್ ಬರಬಹುದು,
ಯಾರ ಬಾಡಿ ಯಾವ್ದಕ್ಕೆ ಸೆನ್ಸಿಟಿವ್ ಇರುತ್ತೆ, ಆ ಪ್ರಾಬ್ಲಮ್ ಬರುತ್ತೆ.
ಎಕ್ಸಾಕ್ಟ್ಲಿ. ಹಾಗಾಗಿ ರಾಸಾಯನಿಕಗಳಿಂದ ಆಗೋ ಸಾಧ್ಯತೆಗಳಂತೂ ಇದೆ, ತಳ್ಳಿ ಹಾಕಕ್ ಆಗೋದಿಲ್ಲ ಅದನ್ನ.
ಓಕೆ. ಇನ್ ಕೆಲವರು ಬೆಳಗ್ಗೆ ಒಂದು ಫಿಟ್ನೆಸ್ ಮಾಡಿ ಬಂದೆ, ತುಂಬಾ ಸ್ವೆಟ್ ಆಗಿದ್ದೀನಿ, ಹೇರ್ ವಾಶ್ ಮಾಡ್ತಾರೆ. ಸಂಜೆ ಕೆಲಸ ಎಲ್ಲ ಮುಗಿಸ್ಕೊಂಡ್ ಬಂದೆ, ಫ್ರೆಶ್ ಆಗಿರ್ಬೇಕು, ಹೇರ್ ವಾಶ್ ಮಾಡ್ತಾರೆ. Too much shower leads to baldness?
ಇಲ್ಲ, ಇಲ್ಲಿ ತಲೆ ಸ್ನಾನ ದಿನಕ್ಕೆ 2 ಸತಿ ಮಾಡಿ 3 ಸತಿ ಮಾಡಿ ಸಮಸ್ಯೆ ಆಗೋದಿಲ್ಲ. ಆದ್ರೆ ಬಿಸಿ ನೀರಿಂದ ಸ್ನಾನ ಮಾಡಿದ್ದೇ ಆದ್ರೆ ಅದು ಖಂಡಿತ ಕೂದಲಿಗೆ ಸಮಸ್ಯೆ. ಬರೀ ಕೂದಲಿಗೆ ಒಂದೇ ಅಲ್ಲ, ಇಂದ್ರಿಯಗಳಿಗೂ ಸಮಸ್ಯೆ ಆಗುತ್ತೆ. ಆಯುರ್ವೇದದಲ್ಲಿ ತುಂಬಾ ಕ್ಲಿಯರ್ ಆಗಿ ಹೇಳಿದ್ದಾರೆ, ಕತ್ತಿಂದ ಕೆಳಗೆ ಬಿಸಿಯನ್ನ ಮಾಡಬಹುದು, ಬಿಸಿ ನೀರನ್ನ ಸ್ನಾನ ಮಾಡಬಹುದು. ಆದ್ರೆ ತಲೆಗೆ ಹೆಚ್ಚು ಬಿಸಿ ನೀರನ್ನ ಮಾಡಬಾರದು ಅಂತಾನೆ ಹೇಳಿದೆ, ನಿರ್ದೇಶ ಇದೆ ಆಯುರ್ವೇದದಲ್ಲಿ. ಹಾಗಾಗಿ ನೀವು 3 ಸತಿ ಮಾಡಿ. ಈಗ ಕೇರಳ ಕಡೆ ನೋಡಿ, ಈಗಲೂ ಕೂಡ 2 ಸತಿ ಸ್ನಾನ ಮಾಡೋ ಅಭ್ಯಾಸ ಇಟ್ಕೊಂಡಿದ್ದಾರೆ ಅವರಲ್ಲಿ. ಅಲ್ಲಿ ಯಾಕೆ ಅಷ್ಟು ಸಮಸ್ಯೆ ಇಲ್ಲ? ಯಾಕಂದ್ರೆ ಅಲ್ಲಿ ದಿನ ಎಣ್ಣೆ ಹಾಕ್ತಾರೆ, ಕೂದಲಿಂದ ಎಣ್ಣೆ ತೆಗೆಯೋದೇ ಇಲ್ಲ. ಹಾಗಾಗಿ ಅಲ್ಲಿ ಹೆಚ್ಚು ಸಮಸ್ಯೆ ಇಲ್ಲ.
ಸೊ ಬ್ಯೂಟಿಫುಲ್ ಕಂಪ್ಯಾರಿಸನ್ ಅದನ್ನು ಕೊಟ್ಟಿದ್ದೀರಾ ಅರ್ಥ ಮಾಡಿಸ್ಲಿಕ್ಕೆ. ಇನ್ನೊಂದು, ಈ ನೀರು ಬದಲಾದ್ರೆ, ವಾತಾವರಣದಲ್ಲಿ ನೀರು ಬದಲಾದಾಗ ಬಾಲ್ಡ್ನೆಸ್ ಅಥವಾ ಹೇರ್ ಫಾಲ್?
ಹೌದು, ಕೆಲವರಲ್ಲಿ ಕಂಡು ಬಂದಿದೆ. ನಾನು ಇಷ್ಟು ದಿನ ಕಾವೇರಿ ಅಂದ್ರೆ ಬಾವಿ ನೀರು, ಕಾವೇರಿ ನೀರು ಯೂಸ್ ಮಾಡ್ತಿದ್ದೆ, ಈಗ ಸಡನ್ ಆಗಿ ಬೋರ್ವೆಲ್ ನೀರಿಗೆ ಶಿಫ್ಟ್ ಆದೆ, ಅದರಿಂದ ಆಗಿರೋ ಸಾಧ್ಯತೆಗಳಿದೆ. ಕೆಲವರು ಹಂಡೆ ನೀರಲ್ಲಿ ಸ್ನಾನ ಮಾಡ್ತಿದ್ದವರು ಈಗೇನು ಬಾಯ್ಲರ್ಗಳು ಅಥವಾ ಇದನ್ನೇನು ಯೂಸ್ ಮಾಡ್ತೀವಿ ನಾವು ಹೀಟರ್ಸ್, ಅದರಿಂದ ಆಗಿದೆ ಅಂತ ಕೆಲವರಿಗೆ. ಆಗ್ಲೇ ಹೇಳ್ದಂಗೆ ಇದು ಎಲ್ರಿಗೂ ಇಂಪ್ಯಾಕ್ಟ್ ಆಗುದಿಲ್ಲ.
ಹೌದು, ಇದು ಯಾರು ರಿಲೇಟ್ ಮಾಡ್ಕೋತಾರೋ ಅವ್ರಿಗಾಗುತ್ತೆ.
ಕೆಲವರಿಗಾಗಿದೆ, ಹೌದು, ಅದ್ರದ್ದು ಪರಿಣಾಮ ಇದೆ.
ಇನ್ ಕೆಲವ್ರಿಗೊಂದು ಅಭ್ಯಾಸ ಇರುತ್ತೆ, ಯಾವಾಗ್ಲೂ ಕ್ಯಾಪ್ ಹಾಕಿರ್ತಾರೆ ಅಥವಾ ಒಂದ್ ಮಾಸ್ಕ್ ಹಾಕಿರ್ತಾರೆ ತಲೆಗೆ. They don't want to show up their thinning ಆಗ್ತಾ ಇರೋದನ್ನ ತೋರ್ಸ್ಕೊಳ್ಳೋದ್ ಬೇಡ ಅಂತ ಹೇಳಿ ಇನ್ಫೀರಿಯಾರಿಟಿಯಿಂದ. ಸೊ ಅದು ಜಾಸ್ತಿ ಬಾಲ್ಡ್ನೆಸ್ ನ ಕ್ರಿಯೇಟ್ ಮಾಡುತ್ತಾ?
ಸಾಧ್ಯತೆ ಇದೆ. ಅಂದ್ರೆ ಆದಷ್ಟು ಅವರು ಕಾಟನ್ ಬಟ್ಟೆಯಿಂದ ಉಪಯೋಗ ಮಾಡಿದಂತ ಕ್ಯಾಪ್ ಆಗ್ಲಿ ಅಥವಾ ಮಾಸ್ಕ್ ಹಾಕೊಂಡ್ರೆ ಹೆಚ್ಚು ತೊಂದರೆ ಆಗ್ಲಿಕ್ಕಿಲ್ಲ. ಬಟ್ ಏರ್ ಸರ್ಕ್ಯುಲೇಷನ್ ಕಟ್ ಆಗುವಂತ ಬೇರೆ ಕೆಮ್ಮು ಇದರಿಂದ ಯಾವ್ದಿರ್ಬೋದು, ಈ ನೈಲಾನ್ ಆ ಥರ ಬಟ್ಟೆಗಳಿಂದ ಮಾಡಿರುವಂಥದ್ದು ಹಾಕೊಂಡ್ರೆ ಡೆಫಿನೆಟ್ಲಿ ಸಾಧ್ಯತೆ ಇದೆ.